ಏನ್ರ ಸ್ಕೂಲ್ ಹೋಗ್ತೀರೇನಾ? ತಾತ ಕೊಟ್ರು, ತಾತ ಕೊಟ್ರು.
ಇದ್ರಮ್ಮ.
ತಾತ ಬರ್ರ, ಕರ್ನಾಟಕದಲ್ಲಿ ಫೇಮಸ್ ಆಗ್ತೀರಾ? ಮೊದಲು ರಿಜಿಸ್ಟರ್ ಬುಕ್ ಇತ್ತು ಅನ್ಸುತ್ತೆ ಈ ಕಲ್ಲು. ನೀನ್ ಬಿದ್ರೆ ನನ್ನ ಮೊಬೈಲ್ ನಿನ್ನ ಮೊಬೈಲ್ ಎರಡು ಗೋವಿಂದ. ನಾನು ಅನ್ಕೊಂಡಿದ್ದೆ ಲಾಸ್ಟ್ ಪಾಯಿಂಟ್ ಅಂತ, ನೋಡಿದ್ರೆ ಇನ್ನೂ ತುದಿ ಅಲ್ಲಿ ಕಾಣ್ತಿದೆ. ಬಟ್ ಅದೇನಿತ್ತಂತ ನಂಗೂ ಗೊತ್ತಿಲ್ಲ, ಅಷ್ಟೊಂದು ಮಾಹಿತಿ ಇಲ್ಲ. ಸದ್ಯಕ್ಕೆ ನಾವಿರೋದು ದಾಬಸ್ಪೇಟೆಯಲ್ಲಿ. ಮಧುಗಿರಿ ಸುಮಾರು ಇನ್ನೂ 51 ಕಿಲೋಮೀಟರ್ ಇದೆ ಅನ್ಸುತ್ತೆ. ಇಲ್ಲಿಂದ ಗೌರ್ಮೆಂಟ್ ಬಸ್ಸಲ್ಲಿ ಹೋಗೋ ಪ್ಲಾನ್ ಇತ್ತು, ಬಟ್ ಗೌರ್ಮೆಂಟ್ ಬಸ್ಸಲ್ಲಿ ಇರ್ತಕ್ಕಂಥ ರಶ್ ನೋಡ್ಬಿಟ್ಟು ಅಲ್ಲಿ ಕೂತ್ಕೊಳ್ಳೋಕ್ಕೆ ಜಾಗ ಇಲ್ಲ. ಸೊ ಆಲ್ಮೋಸ್ಟ್ ಬೈಕ್ ಡ್ರಾಪ್ ಹಾಕ್ಸ್ಕೊಂಡು, ಇಲ್ಲಾಂದ್ರೆ ಯಾವ್ದಾದ್ರು ಪ್ರೈವೇಟ್ ಗಾಡಿ ಇಟ್ಕೊಂಡು ಹೋಗ್ಬೇಕಂತ ಪ್ಲಾನ್ ಇದೆ. ನೋಡೋಣ ಯಾವ್ದಾದ್ರು ಗಾಡಿ ಸಿಗುತ್ತೆ ಅಂತ. ತಾತ ಕೊಟ್ರು, ತಾತ ಕೊಟ್ರು.
ಇದ್ರಮ್ಮ.
ತಾತ ಎಲ್ಲೋರ್ಗೆ ಹೋಗ್ತೀರಾ ಅಲ್ಲಿವರೆಗೂ ಬರ್ತೀನಿ.
ಇಲ್ಲೇ ಕ್ಲಾಸ್.
ಹಾ ಬನ್ನಿ ಹೋಗೋಣ. ಯಾವ ನಿಮ್ದು?
ದೇವ್ರು ಹೇಳಪ್ಪ.
ಚೆನ್ನಾಗಿದ್ದೀರಾ?
ಹ್ಮ್.
ತಿಂಡಿ?
ತಿಂಡಿ ಮಾಡ್ಬೇಕು. ಬೆಳಗ್ಗೆ ಆಯ್ತು, ಕಾಫಿ ಆಯ್ತು.
ಹಾ ಹಾ
ಕಾಫಿ ಆಯ್ತು ಒಂದೇ. ಆಯ್ತು ಹೋಗಿ.
Thank you ತಾತ, ಬರ್ತೀನಿ.
ನೋಡಿ, ತಿಂಡಿ ದಿನ ತಿನ್ಕೊಳಕ್ ಚೆನ್ನಾಗ್ ಮಾಡ್ತಾನೆ.
ಹಾ ತಿನ್ಕೊಂಡು ಹೋಗ್ತೀನಿ. ನಾನೇನ ಬೆಳಗ್ಗೆ ತಿಂಡಿ ತಿಂದಿಲ್ಲ, ತಿನ್ಕೊಂಡು ಹೋಗ್ತೀನಿ.
ಚೆನ್ನಾಗ್ ಮಾಡ್ತಾನೆ ನೋಡಿ.
ಸರಿ ಬರೋಣ, ಬಾಯ್.
ತಾತನ ಜೊತೆ ಕುಶಲಕ್ಷೇಮ ಎಲ್ಲವನ್ನು ವಿಚಾರಿಸುತ್ತಾ ಹೋಗ್ತಿರ್ಬೇಕಾದ್ರೆ ತಾತ ಅವರ ಊರಿನ ಅಂದರೆ ದೇವರಾಯನ ದುರ್ಗ ಬೆಟ್ಟ ನೋಡ್ಕೊಂಡು ಹೋಗು ಅಂತ ಹೇಳಿದರು. ಹಿಂದಿನ ಸಲ ಅಂದರೆ ಹೋದ ವರ್ಷ ಅಲ್ಲಿ ಹೋಗಿ ನೋಡ್ಕೊಂಡು ಬಂದಿದ್ರಿಂದ ಮತ್ತೊಮ್ಮೆ ಬರ್ತೀನಿ ಅಂತ ಹೇಳುತ್ತಾ ಮಾತಾಡ್ಕೊಂಡು ಬರುವಷ್ಟರಲ್ಲಿ ತಾತ ಹೋಗೋ ಜಾಗವನ್ನು ತಲುಪಿದ್ವಿ.
ಅಣ್ಣ ಎಲ್ಲೋರ್ಗೆ ಹೋಗ್ತೀರಾ? ನಾನು ನಾಗೇನಹಳ್ಳಿ. ಅಲ್ಲ,
ಯಾವ ಊರು?
ನಮ್ದು ಬೆಳಗಾವಿ. ನಿಮ್ದು? ಮೂಡಿಗೆರೆನಾ? ನಾಗೇನಹಳ್ಳಿಗೆ ಹೋಗ್ತಿರೋದು ಕೆಲ್ಸನಾ? ಏನ್ ಕೆಲ್ಸ?
ಕೆಲಸ.
ಹಣ ಬಂದ, ಹಣ ಬಂದ, ಹಣ ಬಂದ.
Thanks ಅಣ್ಣ. ಬಾರ. ಈ ಬೈಕಲ್ಲಿ ಟ್ರಾವೆಲ್ ಮಾಡೋದಕ್ಕೆ ಕಷ್ಟ ಕಣ, ಕಣ್ಣಲ್ಲಿ ಏನಾದ್ರು ಬೀಳ್ತಾರೆ. ಜಗತ್ತನ್ನ ಸುತ್ತಬೇಕು ಅಂತಂದ್ರೆ ಏನ್ ದುಡ್ಡೇ ಇರ್ಬೇಕಂತ ಏನಿಲ್ಲ, ಆ ಧೈರ್ಯ ಇರ್ಬೇಕು, ಆ ಕಾನ್ಫಿಡೆನ್ಸ್ ಇರ್ಬೇಕು. ನಾನು ಸುತ್ತೀನಿ ಅಂತಕ್ಕಂಥ ಒಂದು ಧೈರ್ಯ ಇದ್ರೆ ಇಡೀ ಕರ್ನಾಟಕ ಏನಲ್ಲ, ಇಡೀ ಜಗತ್ತನ್ನ ಸುತ್ತಬೋದು. ಹೆಚ್ಚು ಕಡಿಮೆ ಆದ್ರೂ ಒಂದ್ಸಲ ಬಾಹ್ಯಾಕಾಶಕ್ಕೂ ಹೋಗಿ ಬರ್ಬೋದು. ಬಟ್ ಆ ಧೈರ್ಯ ಬೇಕು ನಿಮ್ಗೆ. ನಾನು ಮಾಡ್ತೀನಿ ಅಂತಕ್ಕಂಥ ಧೈರ್ಯ ಇದ್ರೆ ನಥಿಂಗ್ is impossible.
ಎಲ್ಲಿಗೆ?
ಎಲ್ಲರೂ ಹೋಗ್ತೀರಾ ಸರ್?
ಹೋಗ್ ಮದ್ಗಿರಿ.
ನಾನು ಮಧುಗಿರಿಗೆ ಬರ್ಬೇಕು.
ಅದೃಷ್ಟವೆಂಬಂತೆ ಅಂಕಲ್ ನೇರವಾಗಿ ಮಧುಗಿರಿಯವರೆಗೆ ಡ್ರಾಪ್ ಕೊಡ್ತೀನಿ ಅಂದಿದ್ರಿಂದ ನನಗೆ ಆದ ಸಂತೋಷ ಅಷ್ಟಿಷ್ಟಲ್ಲ. ಕೆಲವೊಂದು ಸಲ ನಾವು ಹೋಗೋ ಜಾಗಕ್ಕಿಂತ ಹೋಗ್ತಿರೋ ದಾರಿನೇ ಸುಂದರವಾಗಿರುತ್ತೆ. ಸುತ್ತಲೂ ಹಚ್ಚು ಹಸಿರಿನಿಂದ ಕೂಡಿರ್ತಕ್ಕಂಥ ತೋಟ, ಗದ್ದೆ, ಗದ್ದೆ ಬಯಲು, ಕೆರೆ, ಬೆಟ್ಟ, ಗುಡ್ಡ ಇವೆಲ್ಲವನ್ನು ನೋಡ್ತಾ ಮಧುಗಿರಿ ತಲುಪಿದ್ದೇ ಗೊತ್ತಾಗಲಿಲ್ಲ.
ಅಂತೂ ಇಂತೂ ನಾವು ಮಧುಗಿರಿ ಬೆಟ್ಟಕ್ಕೆ ಬಂದ್ವಿ. ಬೆಟ್ಟದ ಪಾದದಲ್ಲಿದ್ದೀವಿ. ಪಾದದ ಅಂದರೆ ಬೆಟ್ಟದ ಕೆಳಗಡೆ ಬಸ್ ಸ್ಟ್ಯಾಂಡ್ ಇದ್ದು ನೋಡ್ಬೋದು.
ಮಧುಗಿರಿ ತಲುಪಿದಾಗ ಸಮಯ ಸುಮಾರು 10:30 ಗಂಟೆ.
ಕೆಳಗಡೆ ಪೂರ್ತಿ ಬೆಟ್ಟಕ್ಕೆ ಹತ್ತಿನೇ ಬಸ್ ಸ್ಟ್ಯಾಂಡ್ ಇದೆ.
ಬೆಳಗ್ಗೆಯಿಂದ ಏನು ತಿಂಡಿ ತಿಂದಿರಲಿಲ್ಲ.
ನೀವು ಡೈರೆಕ್ಟ್ ಬಸ್ಸಲ್ಲಿ ಬಂದರೆ, ಇಲ್ಲಿ ಬಸ್ಸಲ್ಲಿ ಇಳ್ಕೊಂಡ್ಬಿಟ್ಟು ಒಂದು 100 ಮೀಟರ್ ನಡ್ಕೊಂಡು ಬಂದರೆ ನಿಮಗೆ ಎಂಟ್ರಿ ಸಿಗುತ್ತೆ.
ಸೊ ಪಕ್ಕದಲ್ಲೇ ಇರ್ತಕ್ಕಂಥ ಗೂಡಂಗಡಿಯಲ್ಲಿ ಚಿತ್ರಾನ್ನ ಮತ್ತು ಪುಳಿಯೋಗರೆ ತಿನ್ಕೊಂಡು ಅಂಕಲ್ಗೆ ಒಂದು thanks ಹೇಳ್ಕೊಂಡು ನಾನು ಬಂದಿದ್ದೆ ಡೈರೆಕ್ಟಾಗಿ ಮಧುಗಿರಿ ಬೆಟ್ಟದ ಪಾದಕ್ಕೆ.
ಇದು ಬೆಟ್ಟದ ತುದಿ ಇಲ್ಲಿಂದ ಅಲ್ಲಿ ಕಾಣ್ತಿರೋದು. ಸೊ ಆಲ್ಮೋಸ್ಟ್ ಎಲ್ಲರೂ ಬೆಳಗ್ಗೆ ಟ್ರೆಕ್ಕಿಂಗ್ ಶುರು ಮಾಡಿರ್ತಾರೆ. ಬೆಳಗ್ಗೆ ಸಮಯ ಅಂದರೆ ಟ್ರೆಕ್ಕಿಂಗ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ, ಸೊ ಬಿಸಿಲಿರಲ್ಲ. ಸೊ ಅದೇ ದೃಷ್ಟಿ ಇಟ್ಕೊಂಡು ಬೆಳಗ್ಗೆ ಬಂದ್ಬಿಟ್ಟು ಎಲ್ಲ ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಇವಾಗ ಆಲ್ರೆಡಿ ಹೋಗ್ತಿದ್ದಾರೆ. ನಾನು ಅಲ್ಲಿಂದ ಬಸ್ ಹಿಡ್ಕೊಂಡು ಬರೋದು ಟೈಮ್ ಆಯಿತು. ಸೊ ನಾನು ಶುರು ಮಾಡೋಕ್ಕೆ ಟೈಮ್ ಆಲ್ಮೋಸ್ಟು ಇವಾಗ 10:45. ನಾನು ಶುರು ಮಾಡೋಕ್ಕೆ 11 ಆಗುತ್ತೆ. ಇನ್ನೂ ಎಂಟ್ರಿ ಅಷ್ಟೇ ಆಗಿರೋದು. ಸರ್, ಎಂಟ್ರಿ ಮಾಡಬೇಕಾ?
ಯಾವ ಯೂಟ್ಯೂಬರ್?
ಇಲ್ಲ, ಇವಾಗ ಹೊಸ ಚಾನೆಲ್.
ಹೌದಾ? ಯಾವೂರು?
ನಮ್ದು ಬೆಳಗಾವಿ.
ಒಂದು ಆಧಾರ್ ಕಾರ್ಡ್.
ಆಧಾರ್ ಕಾರ್ಡು ಮೊಬೈಲ್ ತೋರಿಸಿ ನಡೀತದ?
ಹಾಂ, ಕೊಡಿ ಕೊಡಿ, ನಡೀತದೆ.
ಸದ್ಯಕ್ಕೆ ಎಂಟ್ರಿ ಆಯಿತು. ಇನ್ನು ಎಂಟ್ರಿ ಆದಮೇಲೆ ಸೊ ನೀವು ಮಧುಗಿರಿ ಬೆಟ್ಟಕ್ಕೆ ಬರ್ಬೇಕಾದ್ರೆ ಒಂದು ಯಾವುದಾದ್ರೂ ಒಂದು ಗೌರ್ಮೆಂಟ್ ಆಧಾರ್ ಪ್ರೂಫ್ ತರಬೇಕು, ಗೌರ್ಮೆಂಟ್ ಪ್ರೂಫ್ ತರಬೇಕು. ಮೀನ್ಸ್ ಆಧಾರ್ ಕಾರ್ಡು ಇಲ್ಲ ಡ್ರೈವಿಂಗ್ ಲೈಸೆನ್ಸು. ಸೊ ನನ್ನ ಹತ್ರ ಆಧಾರ್ ಕಾರ್ಡ್ ಇತ್ತು. ನನ್ನ ಬ್ಯಾಗಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ ಆಧಾರ್ ಕಾರ್ಡು. ಸಮ್ಟೈಮ್ಸ್ ನಾನು ಎಲ್ಲೋ ನನಗೆ ಗೊತ್ತಿರಲಿಲ್ಲ ಯಾವಾಗ ಪ್ಲ್ಯಾನ್ ಇರುತ್ತೆ ಏನಿರುತ್ತೆ ಅಂತ, ಯಾವಾಗ ಹೋಗ್ತೀನಿ ಅಂತ ಗೊತ್ತಿರಲ್ಲ. ಆಲ್ಮೋಸ್ಟ್ ಎಲ್ಲ ಅನ್ಪ್ಲ್ಯಾನೆಡ್ ಡೆಸ್ಟಿನೇಷನ್ನೇ ನಾನು ಹೋಗೋದೆಲ್ಲ. ಸೊ ಬೆಳಗ್ಗೆ ಶುರು ಮಾಡಿರ್ತಕ್ಕಂಥ ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಆಲ್ರೆಡಿ ಜನ ಎಲ್ಲ ಹೋಗ್ತವ್ರೆ. ನಮ್ದು ಇವಾಗ ಶುರುವಾಗಿದೆ ಟ್ರೆಕ್ಕಿಂಗು. ಮುಗಿಸ್ಕೊಂಬರೋಕ್ಕೆ ಸುಮಾರು 4 ಗಂಟೆ ಹಿಡಿಯುತ್ತೆ ಅನ್ಸುತ್ತೆ. ಸಖತ್ತಾಗಿದೆ. ಏನು ಬಂಡೆನಪ್ಪ, ನಮ್ಮ ಕಡೆ ಅಂತೂ ಈ ರೀತಿ ಕಾಣಲ್ಲ ನಾರ್ತ್ ಕರ್ನಾಟಕದಲ್ಲಿ.
ನೋಡ್ಬೋದು. ಹೇಳಿದ್ನಲ್ಲ ಆವಾಗ, ನಮ್ಮ ಜನ ಹೆಂಗಂದ್ರೆ ಒಳ್ಳೆ ಗೋಡೆ ಕಂಡ್ರೆ ಸಾಕು, ತಮ್ಮ ಪ್ರೀತಿ ಪ್ರೇಮನೆಲ್ಲ ಇದ್ರ ಮೇಲೆ ಗೀಚೋಗ್ಬಿಡ್ತಾರೆ. ಈಗ ಮಳೆ ಬಿದ್ದಿರೋ ಥರ ಕಾಣ್ತಿದೆ, ಬೆಟ್ಟದ ಮೇಲೆ ನೀರಿದೆ. ಸೊ ಇದು ಜೂನ್ ತಿಂಗಳಾಗಿರೋದ್ರಿಂದ ಆಲ್ಮೋಸ್ಟ್ ಈ ವರ್ಷ ಮಳೆ ಶುರುವಾಗಿನೇ ಒಂದು ತಿಂಗಳಾಯಿತು. ಆಲ್ಮೋಸ್ಟ್ ಹುಲ್ಲು ಅದು ಇದೆಲ್ಲ ಬಂದ್ಬಿಟ್ಟು ಒಂಥರ ಹಚ್ಚ ಹಸಿರಾಗಿ ಕಾಣ್ತಿದೆ ಇಡೀ ಕೋಟೆನೆ. ಏನು ಹೆಬ್ಬಂಡೆಗಳಪ್ಪ ಇವು! ನಮ್ಮ ಊರಲ್ಲಂತೂ ಚಾನ್ಸ್ ಇಲ್ಲ ಈ ರೀತಿ ಎಲ್ಲ ಸುಮ್ಮನೆ ನೋಡೋಕ್ಕೆ. ನಮ್ದು ಬಯಲು ಸೀಮೆ ಅಂದಮೇಲೆ ಅಷ್ಟೇ ಚಿಕ್ಕ ಚಿಕ್ಕದು, ನಾರ್ಮಲ್ ಆಗಿ ಒಂದು ಎವರೇಜ್ ಇರುತ್ತೆ. ಫಸ್ಟ್ ಈ ರೀತಿ ಅಂದರೆ ಹಂಪಿಯಲ್ಲೆಲ್ಲ ನೋಡ್ಬೋದು, ಬಟ್ ಇಷ್ಟೊಂದು ದೊಡ್ಡ ಬಂಡೆಗಳೆಲ್ಲ ಸಿಗೋದಂದ್ರೆ ಇಲ್ಲಷ್ಟೇ. ಎರಡನೇ ಬಾಗಿಲಿಗೆ ಬಂದ್ವಿ ನಾವು. ಸುಮಾರು 15 ಬಾಗಿಲುಗಳಲ್ಲಿ ಎರಡನೇ ಬಾಗಿಲಿದು. ಥರ್ಡ್ ಗೇಟ್. ಮೂರನೇ ಬಾಗಿಲು. ಯಾವ ಜಾಗನೂ ಬಿಟ್ಟಿಲ್ಲ ನೋಡಿ, ಎಲ್ಲದ್ರ ಮೇಲೆ ಹೆಸರು ಕೆತ್ತ ಬಿಟ್ಟವ್ರೆ. ಏನ್ ಜನನಪ್ಪ! ಓಹೋ, ಕನ್ನಡದಲ್ಲಿ ಬರ್ದವ್ರೆ. ಏನ್ ಬರ್ದವ್ರಪ್ಪ? ಕದರಪ್ಪ, ರಾಮಪ್ಪ, ಮೈಲಾರಪ್ಪ, ಮಾಲಾ, ಪ್ರವೀಣ, ಮಹಾದೇವ, ಗೌರಮ್ಮ, ಸುಲ್ತಾನ್, ರವಿ, ಪ್ರೇಮ್, ರಮೇಶ್, ಗಂಗಮ್ಮ, ಮಣಿ, ಮಹೇಶ್. ಮೊದಲು ರಿಜಿಸ್ಟರ್ ಬುಕ್ ಇತ್ತು ಅನ್ಸತ್ತೆ ಈ ಕಲ್ಲು. ಇಡೀ ಹೆಸರೆಲ್ಲ ಬರೆದ್ಬಿಟ್ಟವ್ರೆ ಬಂದವರೆಲ್ಲ. ನೋಡಿ ಹೆಂಗಿದೆ ಹೆಬ್ಬಂಡೆಗಳು ಇವೆಲ್ಲ. ಇದು ಇನ್ನು ಮಧುಗಿರಿ ಬೆಟ್ಟದ ಬಗ್ಗೆ ಹೇಳ್ಬೇಕಂದ್ರೆ, ಪಾವಗಡದಿಂದ ಬಳ್ಳಾರಿವರೆಗೆ ಹಬ್ಬಿರ್ತಕ್ಕಂಥ ಒಂದು ಬೆಟ್ಟಗಳ ಸರಣಿ ಇದೆಯಲ್ಲ, ಆ ಬೆಟ್ಟಗಳ ಸರಣಿಯಲ್ಲಿ ಬರೋದೇ ಇದು ಮಧುಗಿರಿ ಬೆಟ್ಟ. ಏಷ್ಯಾದ ಎರಡನೇ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಅನ್ಸ್ಕೊಳ್ಳುತ್ತೆ. ಇದಕ್ಕಿಂತ ಮುಂಚೆ ಏಷ್ಯಾದ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಇರೋದು ಸಹ ಕರ್ನಾಟಕದಲ್ಲಿ, ಅದು ಸಾವನದುರ್ಗ ಬೆಟ್ಟ. ನಿಮ್ಮ ಹೆಸರು?
ನಮ್ಮ ಹೆಸರು ಇರ್ಫಾನ್.
ಯಾವರು?
ಬಿಜಾಪುರ್.
ಯಾವಾಗ ಬಂದ್ರಿ ಕೋಟೆಗೆ?
ಕೋಟೆಗೆ 9 ಗಂಟೆಗೆ ಬಂದ್ವಿ ನಾವು.
9 ಗಂಟೆಗೆ. ಫಸ್ಟ್ ಟೈಮ್ ಬರೋದು ಅಥವಾ ಸೆಕೆಂಡ್ ಟೈಮ್?
ಫಸ್ಟ್ ಟೈಮ್ ಬಂದಿದ್ದು.
ಹೆಂಗ
ನಾನು ನಮ್ಮ ಮಚ್ಚ ಕೂಡ ಬಂದಿದ್ದು. ಹಾಯ್ ಬ್ರೋ, ಅಂಕುಶ್ ಅಂತ.
ನಿಮ್ಮ ಹೆಸರು? ಹೌದಾ, ಇಬ್ರು ಒಂದು ಬಿಜಾಪುರ.
ನನ್ನ ದಾವಣಗೆರೆ.
ಯಾವ
ಎಲ್ಲ ಕಂಟಿನ್ಯೂನೇ ಮಾಡ್ತಾನೆ, ನೀನೇ
ಕಂಪ್ನಿಯಲ್ಲಿ ಕೆಲಸ ಮಾಡೋದು?
ನಾವೆಲ್ಲ ಆಪ್ಟಮ್ ಅಂತ ಕಂಪ್ನಿಲಿ ಕೆಲಸ ಮಾಡ್ತೀವಿ. ಸೊ ಟ್ರೆಕ್ಕಿಂಗ್ ಬಂದಿದ್ವಿ, ಮುಗೀತು.
ಮುಗಿತಾ ಟ್ರೆಕ್ಕಿಂಗು?
ಎಲ್ಲ ನಾಲ್ಕು ಜನ ಇಲ್ಲೇ ಕೂತ್ರು, ಇಬ್ರು ಮಾತ್ರ ಟಾಪಲ್ಲಿ ಹೋಗಿ ಬಂದ್ವಿ.
ಯಾರಿಬ್ಬರು ಜನ ಹೋಗಿದ್ ನೀವು?
ಸೂಪರ್. ನಾನು ಮತ್ತೆ ನಮ್ಮ ಇನ್ನೊಬ್ರು ಫ್ರೆಂಡು ಆಕಾಶ್ ಅಂತ.
ನನ್ನ ಹೆಸರು ಹೇಳು, ಸುಮ್ಮನೆ ಇರ್ಪಾನ.
ಹೌದಾ?
ಕೆಳಗೆ ಕರೀತಾ ಇದ್ದಾರೆ, ಟೈಮ್ ಆಯ್ತು ಬನ್ನಿ ಅಂತೇಳಿ.
ಅಲ್ಲಿ ನನ್ನ ಹಿಂದೆ ಇರ್ತಕ್ಕಂಥದ್ದು ಆಂಜನೇಯ ಸ್ವಾಮಿ ದೇವಸ್ಥಾನ, ವೀರಾಂಜನೇಯ ಅಂತಂದ್ಬಿಟ್ಟು ಏಕಶಿಲ ವೀರಾಂಜನೇಯ ದೇವಸ್ಥಾನ. ಸದ್ಯದಲ್ಲಿ ಅಂತೂ ಯಾರೂ ಪೂಜೆ ಮಾಡಿಲ್ಲ ಅನ್ಸುತ್ತೆ. ಒಂದು ವಾರದ ಹಿಂದೆನೋ ಪೂಜೆ ಮಾಡಿದ್ರು. ಮಾಲೆ ಇದೆ. ಜೊತೆಗೆ ಪಕ್ಕದಲ್ಲಿ ಒಂದು ಕಣಜ ಇದೆ, ಅದು ರೌಂಡ್ ಆಕಾರ ಕಾಣ್ತಿದೆಯಲ್ಲ, ಅಂದರೆ ವೃತ್ತಾಕಾರದಲ್ಲಿ ಇದೆಯಲ್ಲ, ಅದು ಕಣಜ ಅಂತಂದ್ಬಿಟ್ಟು. ಮೊದಲಿನ ಕಾಲದಲ್ಲಿ ಸೈನಿಕರಿಗೆ ಮದ್ದು ಗುಂಡುಗಳು ಏನಾದರೂ ಇದ್ದರೆ ಅದನ್ನು ಸೇಫಾಗಿ ಇರ್ತಕ್ಕಂಥ ಒಂದು ಜಾಗ ಅಂದರೆ ಕಣಜ. ನನ್ನ ಪ್ರಕಾರ, ನನ್ನ ಊಹೆಯ ಪ್ರಕಾರ ಕಣಜನೇ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅದೇನಿತ್ತಂತ ನನಗೂ ಗೊತ್ತಿಲ್ಲ, ಅಷ್ಟೊಂದು ಮಾಹಿತಿ ಇಲ್ಲ.
ಅಲ್ಲೇ ಕೂತ್ಕೊಳ್ಳಿ,
ಓ ಸೇಫು, ಕಾಲು ಜರಿತದೆ, ಹುಷಾರು.
ರಿಲ್ಯಾಕ್ಸ್ ಮಾಡೋಗಿ, ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡೋಗಿ, ಹೋಗ್ಬೇಡಿ ಹಂಗೆ ಸ್ವಲ್ಪ ಕುತ್ಕೊಳ್ಳಿ, ನೀರಿದ್ರೆ ಕುಡ್ಕೊಳ್ಳೋಗಿ.
ಏನು ಸರ್? ಶಿಟ್, ಬ್ಲಡ್ಡು. ಸೊ ಬೆಟ್ಟ ಹತ್ತ ಹತ್ತ ಹೋದಂಗೆ ಸಖತ್ ಕಷ್ಟ ಆಗ್ತಿದೆ. ಅಂದರೆ ಮೀನ್ಸ್ ಕಡಿದಾದ ದಾರಿ ಅಂತ ಬಂದ್ಬೋದು. ಅಲ್ಲಲ್ಲಿ ಮೆಟ್ಟಿಲುಗಳನ್ನ ಕೆತ್ತಿದ್ದಾರೆ. ನೀವು ವಿಡಿಯೋ ಮಾಡ್ಕೊಂಡು, ಯಾರಾದರೂ ವಿಡಿಯೋ ಮಾಡ್ಕೊಂಡು ಹತ್ತೀನಿ ಅಂದರೆ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ನೀವು ವಿಡಿಯೋ ಕಡೆ ನೋಡ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಕಾಲೆಲ್ಲೋ ಎತ್ತಿಟ್ಬಿಟ್ಟು ಕಾಲು ಜಾರಿ ಬೀಳ್ಬೋದು. ನೋಡಿ, ನಾನು ಆಲ್ರೆಡಿ ಬಿದ್ದುಬಿಟ್ಟು ರಕ್ತ ಬರ್ತಿದೆ. ಸೊ ಹುಷಾರು, ನೀವು ಹತ್ಬೇಕಾದ್ರೆ ಕೆಳಗಡೆ ಇರ್ತಕ್ಕಂಥ ಮೆಟ್ಟಿಲ ನೋಡ್ಕೊಂಡು ಹತ್ತಿ ವಿಡಿಯೋನ ಮತ್ತೆ ಮಾಡ್ಬೋದು. ಇಲ್ಲ ನಿಂತ್ಕೊಂಡು ವಿಡಿಯೋ ಮಾಡಿ, ಇಲ್ಲ ಬೇರೆಯವರಿಂದ ವಿಡಿಯೋ ಮಾಡಿಸಿ. ಬಟ್ ಹತ್ತಿರ್ಬೇಕಾದ್ರೆ ಮೆಟ್ಲ ನೋಡ್ಕೊಂಡು ಹತ್ಕೊಳ್ಳಿ. ಸ್ವಲ್ಪ ಕಾಲು ಜರಿದ್ರೆ ಅಷ್ಟೇ.
ತಿರ್ಗಿಸ್ಲ.
ಮೆತ್ತಿಗೆ ಕಾಲು ಜರ್ಕೊಂಡಿಯಾ?
ಇಲ್ಲ.
ಕಷ್ಟ ಆಯ್ತಾ?
ಹಾ,
ಹತ್ತೋದು ಕಷ್ಟ ಆಯ್ತಾ?
ಏನಿಲ್ಲ.
ಹುಷಾರು, ನೀನ್ ಬಿದ್ರೆ ನನ್ನ ಮೊಬೈಲ್ ನಿನ್ನ ಮೊಬೈಲ್ ಎರಡು ಗೋವಿಂದ. Bus stand, Madhugiri bus stop. So entry ಅಲ್ಲಿ ನಮಗೆ ಈ ರೂಟಲ್ಲಿ ಬರೋದು. ಬರೋ ಅಷ್ಟರಲ್ಲಿ ಮೈಯಲ್ಲಿರೋ ನೀರೆಲ್ಲ ಖಾಲಿ ಬಿಟ್ಟೈತೆ. ಓಹೋ, ಜನಸಾಗರ. ಶನಿವಾರ ಬೇರೆ ಇವತ್ತು. ಆ್ಯಕ್ಚುಲಿ ಗುರುವಾರ ಬಂದಿದ್ರೆ ಅಥವಾ ರವಿವಾರ ಶನಿವಾರ 2 ದಿನ ಬಿಟ್ಟು ಉಳಿದಿದ್ದ ದಿನ ಬಂದರೆ ಜನ ಕಡಿಮೆ. ಸೊ ಸಾಹಸ ಪ್ರಿಯರಿಗೆ ಒಂದು ಹೇಳಿ ಮಾಡಿಸಿದಂಥ ಜಾಗ.
ಯಪ್ಪೋ ಬೆಟ್ಟ ಇನ್ನೂ ಭಾಳಷ್ಟು ದೂರ ಇದೆ ಕಣ್ರಿ ತುದಿ. ನಾನು ಅನ್ಕೊಂಡಿದ್ದಿದೆ ಲಾಸ್ಟ್ ಪಾಯಿಂಟ್ ಅಂತ, ನೋಡಿದ್ರೆ ಇನ್ನೂ ತುದಿ ಅಲ್ಲಿ ಕಾಣ್ತಿದೆ. ಜನ ಹೆಂಗೆ ಅಂದರೆ ಕಲ್ ಮೇಲೆ ಬರೋದಲ್ಲದೆ ಇಲ್ಲಿ ನೋಡಿ, ಇಲ್ಲಿ ಅದು ಎಲೆಗಳ ಮೇಲೆ ಸಹ ಬರೆದು ಬಿಟ್ಟವ್ರೆ, ನೋಡ್ಬೋದು. ಎಲೆ ಮೇಲೆ ಸಹ ಬಿಟ್ಟಿಲ್ಲ, ಎಲ್ಲ ಎಲೆ ಮೇಲೆ ಸಹ ಬರೆದು ಬಿಟ್ಟವ್ರೆ ಪುಣ್ಯಾತ್ಮರು. ಆಲ್ರೆಡಿ ನೀರು ಇಳಿತಿದೆ ಮುಖದಿಂದ. ಬೆಟ್ಟದ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ ನನಗೆ. ಗೊತ್ತಿರೋದಂದ್ರೆ ಕ್ರಿಸ್ತಶಕ 17ನೇ ಶತಮಾನದಲ್ಲಿ ಕಟ್ತಾರೆ ರಾಜ ಹಿರೇಗೌಡರು. ಅದಾದಮೇಲೆ ಟಿಪ್ಪು ಸುಲ್ತಾನ ಮತ್ತು ಹೈದರಾಲಿ ಅಪ್ಪ ಮಕ್ಕಳಿಬ್ಬರು ತಮ್ಮ ಹೋರಾಟಗಳಿಗೆ ಈ ಕೋಟೆಯನ್ನು ಯೂಸ್ ಮಾಡ್ತಾರೆ. ಅದಾದ ನಂತರ ಬ್ರಿಟಿಷರು, ಅದಾದಮೇಲೆ ಮೈಸೂರ ಸಂಸ್ಥಾನದ ಅರಸರು, ಜೊತೆಗೆ ಮರಾಠರು ಯೂಸ್ ಮಾಡಿರ್ತಾರೆ ಒಂದು ಟೈಮಲ್ಲಿ ಇದನ್ನು, ಈ ಕೋಟೆನ, ಮಧುಗಿರಿ ಕೋಟೆನ. ಸೊ ಇತಿಹಾಸ ಓದಬೇಕು. ಇತಿಹಾಸ ಓದಿದ ಮೇಲೇ ನಮಗೆಲ್ಲ ಅದರ ಮಹತ್ವ ಗೊತ್ತಾಗೋದು. ಇತಿಹಾಸ ಓದ್ಬಿಟ್ಟು ಬಂದು ನೋಡಿದಾಗ ಅದರ ವ್ಯಾಲ್ಯೂ ಏನಂತ ಗೊತ್ತಾಗೋದು. ಅಪ್ಪ, ಸ್ವರ್ಗ ಇದ್ದಂಗಿದೆ ತುಮಕೂರಂತೂ, ಮಧುಗಿರಿ ಅಂತೂ. ಪುಣ್ಯವಂತರು ಮಧುಗಿರಿ ಜನ. ಆ್ಯಕ್ಚುಲಿ ಕಂಟಿನ್ಯೂಯಸ್ ಆಗಿ ಒಂದೇ ಬಾರಿಗೆ ಬೆಟ್ಟ ಹತ್ತೋದನ್ನು ಕಷ್ಟ ಅಲ್ಲ, ನಾವೆಲ್ಲ ಹತ್ಬೋದು. ಬಟ್ ಪ್ರಾಬ್ಲಮ್ ಏನಂದರೆ ಹತ್ತಿರ್ಬೇಕಾದ್ರೆ ಜಾಸ್ತಿ ಬೆವರು ಬಂದುಬಿಟ್ಟು ಟೀ ಶರ್ಟಲ್ಲಿ ತೊಯ್ದುಬಿಡತ್ತೆ. ತೊಯ್ದುಬಿಟ್ಮೇಲೆ ಮತ್ತೆ ಬ್ಯಾಗೆಲ್ಲ ತೊಯ್ದುಬಿಡುತ್ತೆ. ಸುಮ್ಮನೆ ಆ ತೊಂದರೆ ಬೇಡ. ಬಂದಿದ್ದೀವಿ ಸ್ವಲ್ಪ ಮೆತ್ತಗೆ ಇಡೀ ಮಧುಗಿರಿಯ ಮಾಧುರ್ಯವನ್ನು ಕಣ್ ತುಂಬಿಕೊಂಡು ಬಂದಿರೋದು ಒಂದೇ ಸಲ ಆಗಿದ್ದರಿಂದ ಕಣ್ ತುಂಬ್ಕೊಂಡು ಹೋಗೋಣ ಅಂತ ಅಲ್ಲಲ್ಲಿ ಕೂತ್ಕೊಂಡು ಸ್ವಲ್ಪ ಮಿಶ್ರಮಿಸ್ಕೊಂಡು ಬೆಟ್ಟ ಹತ್ತಿದ್ದೀನಿ. ಜೊತೆಗೆ ವಿಡಿಯೋನು ಮಾಡಬೇಕಲ್ವಾ, ಸೊ ಆ ಒಂದು ಕಾರಣದಿಂದ ಅಲ್ಲಲ್ಲಿ ಕೂತ್ಕೊಂಡು ಬೆಟ್ಟ ಹತ್ತಿದ್ದೀನಿ ಅಷ್ಟೇ. ಸೊ ಇವಾಗಿರ್ತಕ್ಕಂಥ ಒಂದು ವೆದರ್ ನೋಡಿದ್ರೆ ಸಂಜೆ ಮಳೆ ಬರೋ ಚಾನ್ಸಸ್ ಜಾಸ್ತಿ ಇದೆ. ಮೋಡಗಳು ಅಲ್ಲಲ್ಲಿ ಓಡ್ತಿದೆ. ಇನ್ನೂ ದೂರ ಇದೆ ಬ್ರೋ?
ಇಲ್ಲ ಬ್ರೋ, ಇನ್ನೊಂದು 200 ಮೀಟರ್ಸ್.
ಹೌದಾ?
ಬಟ್ ಆ ಲಾಸ್ಟ್ ಟ್ರೆಕ್ಕಲ್ಲಿ ಇದಿಲ್ಲ, ಮೆಟ್ಲಿಲ್ಲ, ಹಂಗೆ ಹೇಳಿದ್ದು.
ಪರವಾಗಿಲ್ಲ, ಹತ್ತನ.
ಇವಾಗ toughest part of this trek ಅನ್ಬೋದು. ಯಾವುದೇ ಸ್ಟೆಪ್ಸ್ ಇಲ್ಲ. ಊಫ್, ಇಲ್ಲಿದೆ ನೋಡಿ, ಇದು ಪ್ರಳಯಾಂತಕ. ಕಣ್ಬಿಟ್ಟು ನೋಡಿದ್ರೇ ಒಂಥರ ಭಯ ಆಗತ್ತೆ, ಏನೇನಾದ್ರೂ ಬಿದ್ದುಬಿಟ್ರೆ. ಈ ಟ್ರೆಕ್ಕಲ್ಲಿ ಮೋಸ್ಟ್ ಡೇಂಜರಸ್ ಭಾಗ ಅಂದರೆ ಇದೆ. ಈ ಜಾಗನ ಹತ್ಕೊಂಡು ಹೋಗೋದೇ ಮೋಸ್ಟ್ ಡೇಂಜರಸ್ಸು. ಸ್ವಲ್ಪ ಏನಾದರೂ ಆಯ ತಪ್ಪಿದ್ರೆ ಸುಮಾರು ನನಗನ್ಸತ್ತೆ ಒಂದು 400 ಮೀಟರ್ ಆದರೂ ಕೆಳಗಡೆ ಹೋಗಿ ಬೀಳ್ತೀವಿ. ಸೊ ಎಲ್ಲವೂ ಅದು ಇದು ಏನು ನಮ್ಮ ಬಾಡಿನೇ ಲೆಕ್ಕಕ್ಕೆ ಸಿಗಲ್ಲ, ನಮ್ಮದೇ ಬಾಡಿ ಅಂತ ಗುರುತು ಸಿಗಲ್ಲ. ಆ ಲೆವೆಲ್ಗೆ ನಮ್ಮ ಬಾಡಿ ನಜ್ಜುಗುಜ್ಜಾಗಿರುತ್ತೆ. ಸೊ ಹತ್ಬೇಕಾದ್ರೆ ಕೇರ್ಫುಲಿ, ಅದ್ರ ಜೊತೆಗೆ ವಿಡಿಯೋ ಮಾಡ್ಬೇಕಾದ್ರೆ ಕೇರ್ಫುಲ್ಲಾಗಿ ಮಾಡಬೇಕು.
ಗುರು, ರೀಲ್ಸ್ ಅಲ್ಲೆಲ್ಲ ನೋಡಿರ್ತೀರಲ್ಲ, ಊರಾಚೆ ಸ್ವರ್ಗಾನೆ ಕಾಯುತ್ತೈತೆ.
ಅಲ್ಲೋಡು ಸಂತೋಷ ಕಾಣುತ್ತೈತೆ.
ಪಾಪ ದಾರಿ ಸಿಗದೆ ಒದ್ದಾಡ್ಕೊಂಡು ಹೋಗ್ತಿದ್ದೆ ಬ್ರೋ. ಆಲ್ಮೋಸ್ಟು ಬೆಟ್ಟದ ತುದಿಗೆ ಬಂದಿದ್ದೀವಿ. ಸೊ ಇಲ್ಲೆಲ್ಲ ಮೆಟ್ಲಿಲ್ಲ. ಇವಾಗ ಒಂದು ಸ್ವಲ್ಪ ಗಾಳಿ ಸಿಕ್ತು ನೋಡಿ. ಗಾಳಿ ಇಲ್ಲ ಗಾಳಿ ಇಲ್ಲ ಅನ್ಕೊಂಡು ಬರ್ತಿದ್ದೆ, ತುದಿಗೆ ಬಂದ್ಮೇಲೆ ಸ್ವಲ್ಪ ಗಾಳಿ ಸಿಗ್ತಿದೆ. ಆವಾಗಲೇ ಬೆಟ್ಟ ಅಡ್ಡಾಗಿತ್ತು ನನಗನ್ಸುತ್ತೆ. ಸೊ ಬೆಟ್ಟಕ್ಕೆ ಅಭಿಮುಖವಾಗಿ ಬರ್ತಿದ್ವಲ್ಲ ನಾವು, ಸೊ ಗಾಳಿ ಬರ್ತಿರ್ಲಿಲ್ಲ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಇವಾಗ ತುದಿಗೆ ಬಂದ್ಮೇಲೆ ಗಾಳಿ ಚೆನ್ನಾಗಿ ಬರ್ತಿದೆ. ಒಂಥರ ತಂಬೆಲ್ಲರು ಅಂತಾರಲ್ಲ, ತಂಪು ಅದಕ್ಕೆಲ್ಲರು, ತಂಬೆಲ್ಲರು ಮೀನ್ಸ್ ತಂಪಾದ ತಂಗಾಳಿ. ಆ ಸ್ವರ್ಗ. ಇವಾಗ ನಾವಿರೋದು ಸಮುದ್ರ ಮಟ್ಟದಿಂದ ಸುಮಾರು 3930 ಅಡಿ ಎತ್ತರದಲ್ಲಿ, ಅಂದರೆ ಮಧುಗಿರಿ ಬೆಟ್ಟದ ಕೊನೆಯ ತುದಿ, ಅಂದರೆ ಮಧುಗಿರಿ ಬೆಟ್ಟದ ಕೊನೆಯ ಪಾಯಿಂಟ್ ಅನ್ಬೋದು. ಇದೆ ಆ ಕೋಟೆ. ಕೋಟೆ ಒಳಗಡೆ ಒಂದು ಗೋಪಾಲಕೃಷ್ಣ ದೇವಾಲಯ, ಅದರ ಹಿಂದ್ಗಡೆ ಒಂದು ಕಲ್ಲು ಮಂಟಪದ ಒಂದು 4 ಕೋಣೆಗಳಿವೆ, 4 ಕೊಠಡಿಗಳಿವೆ. ಅದು ಆ ಟೈಮಲ್ಲಿ ಜೈಲಾಗಿತ್ತು ಏನಾಗಿತ್ತೋ ಗೊತ್ತಿಲ್ಲ. ಒಂದ್ಸಲ ಒಳಗಡೆ ವಿಸಿಟ್ ಕೊಟ್ಬಿಟ್ಟು ನಿಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಇವಾಗ ನಾವು ಮಧುಗಿರಿ ಬೆಟ್ಟದ ಅತ್ಯಂತ ಎತ್ತರದ ತುದಿ ಅಂದರೆ ಕೊನೆಯ ಭಾಗಕ್ಕೆ ಮುಟ್ಟಿದ್ದೀವಿ. ಕೊನೆಯ ಬೆಟ್ಟದ ಕೊನೆಯ ಭಾಗ ಅಂದರೆ ಒಂದು ಕೋಟೆ ಇದೆ, ಚಿಕ್ಕದಾದ ಕೋಟೆ ಇದೆ. ಸುಮಾರು 6.5 ಅಡಿ ಎತ್ತರದ ಬಾಗಿಲು.
ನೋಡಿ, ಕಲ್ಲು ಮಂಟಪ, 6 ಅಡಿ ಎತ್ತರದ ಕಲ್ಲಿನಿಂದ ಕಟ್ಟಿರ್ತಕ್ಕಂಥ ಕಲ್ಲು ಮಂಟಪಗಳು. ಸುಮಾರು ಇದು ಏನಿದೆ ಅಲ್ಲ ಕೋಟೆ ಎಲ್ಲ, ಕೋಟೆ ಸುತ್ತರಿಗೆಲ್ಲ ಕಲ್ಲು ಮಂಟಪ ಇದೆ. ಮಧ್ಯದಲ್ಲಿ ಒಂದು ದೇವಸ್ಥಾನ ಅಂತಾರೆ, ಗೋಪಾಲಕೃಷ್ಣ ದೇವಾಲಯ ಅಂತ. ಜೊತೆಗೆ ಪಕ್ಕದಲ್ಲಿ ಒಂದೆರಡು ಕಣಜಗಳಿವೆ. ಇದು ನೋಡಿ, ಮೊದಲಿನ ಕಾಲದಲ್ಲಿ ಅಂದ್ರೆ ಆ ಟೈಮಲ್ಲಿ, ರಾಜರ ಟೈಮಲ್ಲಿ ಆಹಾರ ಮತ್ತು ಮದ್ದುಗುಂಡುಗಳ ಸಂಗ್ರಹಣೆಗಾಗಿ ಇರ್ತಕ್ಕಂಥ ಒಂದು ಜಾಗ ಕಣಜ ಅಂತ ಕರಿತಿದ್ರು. ಬಹುಶಃ ಅದೇ ಇರ್ಬೋದು ಅನ್ಸುತ್ತೆ ಕಣಜ ಅಂತ. ಇನ್ನು ಕೋಟೆ ಅಲ್ಲಲ್ಲಿ ಪಾಳು ಬಿದ್ದಿದ್ದು. ಸೊ ಕೋಟೆ ಮೇಲ್ಗಡೆ ಇದ್ದು ವಿಡಿಯೋ ಮಾಡ್ತಿದ್ದೀನಿ. ಸೊ ಇಲ್ಲಿಂದ ನೋಡ್ಬೋದು, ಅದ್ಭುತವಾದ ದೃಶ್ಯ ಅನ್ಬೋದು ಇದನ್ನ. ಅಲ್ಲಿ ದೂರದಲ್ಲಿ ಕಾಣ್ತಿರ್ತಕ್ಕಂಥದ್ದು ಒಂದು ಕೆರೆ ಕಾಣ್ತಿದೆ ನಿಮ್ಗೆ ಅನ್ಸುತ್ತೆ ಮೇ ಬಿ. ನೋಡಿ, ಈ ಕೆರೆ ಇದೆಲ್ಲ, ಇದು ಸಿದ್ದಾಪುರ ಕೆರೆ ಅಂತ. ತುಮಕೂರಿನ ಅತ್ಯಂತ ಪ್ರಸಿದ್ಧವಾದ ಕೆರೆ ಸಿದ್ದಾಪುರ ಕೆರೆ. ಮತ್ತೆ ಇವು ಕಲ್ಲು ಮಂಟಪಗಳು, ಕಲ್ಲು ಮಂಟಪಗಳ ಮೇಲಿನ ಚಾವಣಿ ಇದೆಲ್ಲ. ಸೊ ದೇವಸ್ಥಾನದ ಮೇಲೆ ಇತ್ತೀಚೆಗೆ ಏನೋ ನನಗನ್ಸತ್ತೆ ವಿದ್ಯುತ್ ದೀಪ ಅಳವಡಿಸಿದ್ರು ಅನ್ಸತ್ತೆ. ಇವಾಗ ಅಲ್ಲಿ ಏನೂ ಇಲ್ಲ, ಅದು ಪಾಳು ಬಿದ್ದೋಗಿದೆ. ದೇವಸ್ಥಾನದ ಮೇಲೆ ಅಲ್ಲಲ್ಲಿ ಗಿಡ, ಕಂಟಿ, ಹುಲ್ಲು ಎಲ್ಲ ಬೆಳೆದ್ಬಿಟ್ಟಿದೆ. ನೋಡ್ಬೋದು ಕೋಟೆ ಅತಿ ಎತ್ತರದ ರಿಸ್ಕಿ, ಬಿದ್ರೆ ಅಷ್ಟೇ ಕತೆ. ಸ್ವರ್ಗ ನೋಡ್ಬೋದು ಬಿದ್ರೆ.
ಕೋಟೆ ಬಗ್ಗೆ ಜಾಸ್ತಿ ಮಾಹಿತಿ ಏನಾದರೂ ಬೇಕಾಗಿದ್ದರೆ ಮೈಸೂರಿನ ಕಥೆಗಳಂತ ಒಂದು ಗಂಗಾಧರ್ ಸರ್ ಅವರು ಒಂದು ಯೂಟ್ಯೂಬ್ ಚಾನಲ್ ನಡೆಸ್ತವ್ರೆ. ಅದರಲ್ಲಿ ಈ ಕೋಟೆ ಬಗ್ಗೆ ಹೇಳೋರು ನೋಡಿ. ಇಲ್ಲಿ ಏನೋ ಒಂಥರ ಗುಡಾನ ಇರ್ಬೋದು, ಅದು ಕಡನ ಆಗಿದೆ ಇದು ಓತಿ ಕೆಟ್ಟು. ಕೋಟೆ ಒಳಗಡೆ ಅದು ಬಂದಿಖಾನೆನಾ ಇರ್ಬೋದು ಅನ್ಸುತ್ತೆ ಮೇ ಬಿ. ಓ, ಅದ್ಭುತವಾಗಿದೆ. ಸೊ ಆ ಟೈಮಲ್ಲೆಲ್ಲ ಈ ರೀತಿ ಕಟ್ಟಿದ್ರಂದ್ರೆ ನೋಡಿ, ಬೆಳಕು ಬರಲಿಕ್ಕೆ ಅಂತ ಅಷ್ಟೇ ಕಿಂಡಿ ಕಾದವ್ರೆ ಅಷ್ಟೇ. ಇದು ಈ ಕೊಠಡಿ ಇದೆಯಲ್ಲ, ಅಲ್ಲಲ್ಲಿ ಕಲ್ಲು ಹತ್ಬಿಟ್ಟು ಕಲ್ಲಿನ ಕಂಬಗಳನ್ನ ಯೂಸ್ ಮಾಡಿ ಒಂದು ಕೊಠಡಿ ಕಟ್ಟವ್ರೆ. ನನಗನ್ಸತ್ತೆ ಆ ಟೈಮಲ್ಲಿ ಬಂಧಿಸಿರ್ತಕ್ಕಂಥ ಕೈದಿಗಳನ್ನ ಬಂಧಿಸಿರ್ತಕ್ಕಂಥ ಜಾಗ ಇರ್ಬೋದು ಅನ್ಸುತ್ತೆ. ಒಂದು ಕತ್ತಲ ಕೋಣೆಗಳು ಇವೆಲ್ಲ. ಸೊ ಅವಾಗ ಬಂದಾಗ ಅದು ಅವ್ರವ್ರ ಹೆಸರು ಕೆತ್ತಿಬಿಟ್ಟು ಹೋಗಿರ್ತಾರೆ. ನೋಡಿ ಇಲ್ಲಿ 1990, 1912ರಲ್ಲಿ ಸಮಥಿಂಗ್ ಕೆತ್ತಿ ಬರೆದಿದ್ದಿದೆ, 1912. ಸೊ ಇನ್ನು ಎಷ್ಟು ನನಗನ್ಸುತ್ತೆ, ಇದು ಒಂದು ಬಾಗಿಲು, ಇದು ಎರಡನೇ ಬಾಗಿಲು. ಸೊ ಅದಕ್ಕೆ ಇರ್ತಕ್ಕಂಥ ಎರಡನೇ ಬಾಗಿಲು, ಈ ಕತ್ತಲ ಕೋಣೆಗಳಲ್ಲಿ ಇರ್ತಕ್ಕಂಥ ಎರಡನೇ ಬಾಗಿಲು. ಸೊ ಇದೊಂಥರ ವಿಚಿತ್ರವಾಗಿದೆ. ಈ ಕೋಣೆ ಡಿಫ್ರೆಂಟ್ ಆಗಿದೆ. ಅಲ್ಲೆಲ್ಲ ಓಪನಿಂಗ್ ಇದ್ರೆ, ಎಂಟ್ರಿ ಆದ ತಕ್ಷಣ ಎಡಕ್ಕೆ ಬಲಕ್ಕೆ ಬಾಗಿಲಿದ್ರೆ, ಇಲ್ಲಿ ಒಂದೇ ಕೊಠಡಿ ಇರೋದು. ಸೊ ಇವಾಗ ಇದೆಲ್ಲ ಒಡೆದು ಹಾಕಿರೋದಂತ ಸದ್ಯಕ್ಕೆ ಇವಾಗ ಒಡೆದು ಹಾಕಿರೋದು ಇದನ್ನೆಲ್ಲ. ಮೊದಲೆಲ್ಲ ಪ್ಯಾಕ್ಡ್ ಇತ್ತು, ಇವಾಗ ಒಡೆದು ಹಾಕಿರೋದು. ಇದೊಂದು ಕೋಣೆ ಬೇರೆ ರೀತಿಯೇ ಇದೆ. ಸೊ ಇಲ್ಲಿ ಎರಡು ಕಿಟಕಿಗಳಿದೆ. ಅವು ಎರಡು ಕೋಣೆ ಸೇರಿಬಿಟ್ಟು ಒಂದು ಕೋಣೆ ಆದರೆ ಇದೊಂದೇ ಕೋಣೆ ಇದೆ ದೊಡ್ಡದು. ಸೊ ಕಿಟಕಿ ಇದೆ. ಓಹ್, ಸೂರ್ಯ ನೆತ್ತಿ ಮೇಲೆ ಅವನೇ, ಕರೆಕ್ಟಾಗಿ ನೆತ್ತಿ ಮೇಲೆ ಅವನು ನೋಡಿ. ಟೈಮ್ 12 ಆಗಿರ್ಬೋದು ಅನ್ಸುತ್ತೆ ಮೇ ಬಿ.
ಅದೆಷ್ಟೋ ದಿನಗಳಿಂದ ಒಂದು ಆಸೆ ಇತ್ತು. ಆಸೆ ಅಂದರೆ ನಾನು ಸ್ಕೂಲ್ನಲ್ಲಿ ಕಲಿಯುವಾಗ ಮಧುಗಿರಿ ಬೆಟ್ಟದ ಬಗ್ಗೆ ಕೇಳಿದ್ದೆ. ಏಕಶಿಲಾ ಬೆಟ್ಟ ಅಂದರೆ ಹೇಗೆ ಇರಬಹುದು ಎಂಬ ಕುತೂಹಲ ಇತ್ತು. ಸೊ ಇವತ್ತು ಆ ಏಕಶಿಲಾ ಬೆಟ್ಟದೊಂದಿಗೆ ನನ್ನ ಟ್ರಾವೆಲಿಂಗ್ ವ್ಲಾಗ್ನ ಶುರು ಮಾಡಿದ್ದೀನಿ. ನಿಮ್ಮೆಲ್ಲರ ಅಭಿಮಾನವೇ ನನಗೆ ಆಶೀರ್ವಾದ. ಇದು ನನ್ನ ಮೊದಲ ವಿಡಿಯೋ ಆಗಿದ್ದರಿಂದ ಏನಾದರೂ ತಪ್ಪಿದ್ದರೆ ಕ್ಷಮೆ ಇರಲಿ. ವಿಡಿಯೋದಲ್ಲಿ ಏನಾದರೂ ಬದಲಾವಣೆ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಕೊನೆಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.